ಅಂಕೋಲ ತಾಲೂಕಿನ ಅಗಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊನ್ನಳ್ಳಿಯಲ್ಲಿ ಪದ್ಮಶ್ರೀ ತುಳಸಿಗೌಡರ ಮನೆಯ ಮುಂದೆ ಹಳ್ಳಕ್ಕೆ ಕಾಲುಸಂಕ ಮತ್ತು ರಸ್ತೆ ನಿರ್ಮಾಣಕ್ಕೆ ತಕರಾರು ಇದೆ ಎಂದು ಹೊನ್ನಳ್ಳಿಯ ನಿವಾಸಿ ನಾಗರಾಜ್ ಶೇಠ್ ಶಾಸಕರಿಗೆ ಮನವಿ ಅರ್ಪಿಸಿದರು. ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ತುಳಸಿಗೌಡರ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿಯೇ ಇವರ ಮನೆಯ ಪರಿಸ್ಥಿತಿಯನ್ನ ತಿಳಿದು 45 ಲಕ್ಷ ರೂಪಾಯಿ ಅನುದಾನವನ್ನ ಮಂಜೂರಿ ಮಾಡಿಸಿದ್ದರು. ಆದರೆ ಚುನಾವಣೆಯ ನಿಮಿತ್ತ ಯಾವುದೇ ಕಾಮಗಾರಿಗಳನ್ನ ಮಾಡಲು ಅವಕಾಶ ಇಲ್ಲದೇ ಇರೋದ್ರಿಂದ ಈ ಕಾಮಗಾರಿ ತುಸು ವಿಳಂಬವಾಗಿತ್ತು. ಈಗ ಕಾಮಗಾರಿಯನ್ನ ಆರಂಭಿಸುವಂತೆ ಆಡಳಿತಾತ್ಮಕ ಅನುಮೋದನೆಯೂ ದೊರೆತಿದ್ದು, ನಾಗರಾಜ್ ಶೇಟ್ ತಕರಾರು ಅರ್ಜಿ ನೀಡಿದ್ದು, ರೂಪಾಲಿ ನಾಯ್ಕ್ ನಾಗರಾಜ್ ಶೇಟರೊಂದಿಗೆ ಮಾತನಾಡಿ, ನೀರು ಹರಿಯುವ ಹಳ್ಳ ಸಾರ್ವಜನಿಕರ ಆಸ್ತಿ, ಆ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಲೇಬೇಕಿದೆ. ರಸ್ತೆ ಮಾಡುವಾಗ ನಿಮ್ಮ ಸ್ಥಳ ಬಂದಲ್ಲಿ ವಿಚಾರಿಸ್ತೇನೆ. ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾದ ತುಳಸಿಗೌಡರ ಮನೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗಿರೋದು ಜನಪ್ರತಿನಿಧಿಗಳೊಂದಿಗೆ ಸಾರ್ವಜನಿಕರ ಕರ್ತವ್ಯ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಪ್ರಮುಖರು ಉಪಸ್ಥಿತರಿದ್ದರು.
ಇರೋದು.
ಅವ್ರ ಜಾಗದಲ್ಲಿ ಮಾಡ್ಬೋದು, ನಮ್ಮ ಜಾಗದಲ್ಲಿ ಮಾಡೋದು. ನಮ್ಮ ಲೆಕ್ಕದಲ್ಲೇ ಅವ್ರ ಜಾಗ ಉಂಟು, ನಮ್ಮ ಲೆಕ್ಕದಲ್ಲೇ ಜಾಗ ಉಂಟು.
ಹ್ಮ್. ಅಲ್ಲ, ನಾವ್ ಹೇಳ್ತಾ ಇರೋದು ನಿಮ್ದು ಅದ್ರಲ್ಲಿ ಮಾಡ್ತಾ ಅಂತ ಹೇಳಿದಾರ.
ಅಲ್ಲ, ಅಲ್ಲಿ ನೀವು ಮೀಡಿಯಾದಲ್ಲಿ ತೋರಿಸಿದ್ರಲ್ಲ ಹಳ್ಳ, ಅದು ನಮ್ಮ ಜಾಗ ಇದೆ.
ಹ್ಮ್.
ಅದ್ರ ಆಚೆ ಕಡೆ ಅವ್ರ ಜಾಗ ಉಂಟು, ಆ ಕಡೆ ಮಾಡ್ಬೋದು.
ಹಳ್ಳ ಯಾರದು?
ನಮ್ಮ ಜಾಗದಲ್ಲಿ ಉಂಟು, ಅವ್ರದ್ದು ಜಾಗದಲ್ಲಿ ಉಂಟು ಹಳ್ಳ,
ಹಾಗಿದ್ರೆ ನಿಮ್ಗೆ ಬರ್ತದೆ.
ಹಾ, ಹಳ್ಳಕ್ಕೆ ನೀರ್ ಹೋಗೋದಕ್ಕೆ ಕಟ್ಟಿದ್ ಕೊಡೋದು ನಮ್ ಬ್ರಿಡ್ಜ್.
ಮೇಲ್ಬದಿಗೆ ಉಂಟು ಸರ್. ಆಯಿತು, ನಮ್ಮ ಜಾಗದಲ್ಲಿ ಕಟ್ಟಬೇಡಿ, ನಮ್ಮ ಜಾಗದಲ್ಲಿ ಕಟ್ಟಬೇಡಿ.
ರೋಡಿಗೆ ಬೇಕಾದ್ರೆ ಆಮೇಲೆ ಮಾಡ.
ಈಗ ನೀವು ಅವ್ರ ಜಾಗದಲ್ಲಿ ಕಟ್ಟರೆ ನಮಗೇನು ಸಮಸ್ಯೆ ಇಲ್ಲ ಅಷ್ಟೇ, ಮತ್ತೆಂಥದ್ದಿಲ್ಲ, ಪ್ರಾಬ್ಲಮ್ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಜಾಗದಲ್ಲಿ ಕಟ್ಟಬಾರ್ದು, ಅವ್ರ ಜಾಗದಲ್ಲಿ ಕಟ್ಟಿದ್ರೆ ಸಮಸ್ಯೆ ನಮಗೇನಿಲ್ಲ.
ಅವ್ರ ಜಾಗದಲ್ಲಿ ಹಳ್ಳ ಅಂದ್ರೆ ನಿಮ್ ಜಾಗ ಅರ್ಧ ಬಂದು ಅರ್ಧ ಬ್ರಿಡ್ಜ್ ಅಂತ ಕಟ್ಲಿಕ್ಕೆ ಬರುದಿಲ್ಲ.
ಇಲ್ಲ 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 ಇಲ್ಲ, ಅವ್ರದ್ದು ಹಳ್ಳ ಉಂಟು, ಅವ್ರದ್ರಲ್ಲಿ ನಮಗೆ ಬೇಡ, ದಾರಿ ಬೇಡ ಬೇಡ, ಆ ರಸ್ತೆ ಬೇಡ ಯಾವುದು ಇಲ್ಲ.
ನೀವು ತಿರ್ಗಾಡ್ಲಿಕ್ಕೆ ಎಲ್ಲಿಂದ ತಿರ್ಗಾಡ್ತೀರಿ? ನಿಮ್ಗೆ ರಸ್ತೆ ಬೇಡ, ಎಲ್ಲೂ ಯಾರ್ದೂರು ಯಾವ ರಸ್ತೆಯಲ್ಲೂ ನೀವು ತಿರ್ಗಾಡೋದಿಲ್ಲ.
ನಮ್ಗೆ ಹೈವೇ ಪಕ್ಕದಲ್ಲಿ ಉಂಟದು, ನಮಗೇನು ಸಮಸ್ಯೆ ಇಲ್ಲ.
ಅದೇ ಅದೇ ಅದಕ್ಕೆ ಬೇಡ ನಿಮ್ಗೆ.
ಈಗ ಮೇಲ್ಬದಿಗೆ ಏನಿದೆ ಅಲ್ಲ, ಅಲ್ಲಿ ಅವರಲ್ಲಿ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ ನಮಗೆ.
ನೋಡ್ರಿ, ಇದು
ಹಾ,
ಅಲ್ಲ, ಅದು ಆ ಕಡೆ ಕಟ್ಲಿಕ್ಕೆ ಹೇಳಿದ್ದಾರೆ ಸರ್ ಮೇಡಮ್ ಅವರು, ಆ ಕಡೆ ಜಾಗ ತೋರಿಸಿ ಹೇಳಿದ್ದಾರೆ.
ಒಂದೇ ನಿಮಿಷ. ಹಾ, ಅಲ್ಲ ರೀ, ಈಗ 45 ಲಕ್ಷ ಅಂದ್ರೆ ಸಾಮಾನ್ಯ ಅಲ್ಲ. ಬಂದ ಮೇಲೆ ಆವಾಗಲೇ ಬಂದಿತ್ತದು ಕೋಡ್ ಆಫ್ ಕಂಡಕ್ಟ್ ಇರೋದು, ನಾವು ಕಟ್ಲಿಕ್ಕೆ ಆಗ್ಲಿಲ್ಲ. ಈಗ ನಾವು ತುಳಸಿಗೌಡ್ರ ಮನೆಗೆ ಅಂತ ಮಾಡುವುದಲ್ಲ, ಅವ್ರ ಮನೆ ಮುಂದೆ ಅಂತ ಅವ್ರು ಪದ್ಮಶ್ರೀ ಅಂತೇಳಿ ಅವ್ರ ಮನೆಗೆ ಕೇಳ್ತೇನೆ.
ಅದು
ಅಲ್ಲಿ ಸಾರ್ವಜನಿಕವಾಗಿ ಕೊಡ್ತಾ ಇರುವಂತ ಬ್ರಿಡ್ಜ್ ಮತ್ತೆ ರೋಡ್ ಅದು.
ಸಾರ್ವಜನಿಕ
ಈಗ ಈಗ ನೀವಾದ್ರೂ ಕೂಡ ಯಾವತ್ತಾದ್ರೂ ಕೂಡ ನಿಮ್ಗೂ ಯೂಸ್ ಅದು.
ಇಲ್ಲ, ನಮ್ಗೆ ಯೂಸ್ ಇಲ್ಲ, ನಮ್ಗೆ ಯೂಸ್ ಇಲ್ಲ, ಅದು
ಇವ್ರ ಜಾಗ ಇದ್ಮೇಲೆ.
ಹೌದಾ?
ನಮ್ಗೆ ಯೂಸೇ ಇಲ್ಲ. ಅದು ಹಿಂದ್ಗಡೆ ನಮ್ಮ ಜಾಗ ಏನಿಲ್ಲ, ಅದು ಮಾಡಬಾರ್ದಂತ ಅಷ್ಟೇ.
ಅಂದ್ರೆ ನೀವು ಮಾಡ್ಬಾರ್ದಂತ.
ಅಂಕೋಲಾದಲ್ಲಿ ವಕೀಲರ ಸಂಕೀರ್ಣ ಕಟ್ಟಿಸಲು ಹಂತ ಹಂತವಾಗಿ ಹೋರಾಟ ಪ್ರಯತ್ನ ಮಾಡುತ್ತಾ ಬಂದರೂ ಈವರೆಗೂ ವಕೀಲರಿಗೆ ಕುಳಿತುಕೊಳ್ಳಲು ಸಹ ಒಂದು ಸ್ಥಳವಿಲ್ಲದಂತಾಗಿದೆ. ನ್ಯಾಯಾಲಯದ ಆವರಣದಲ್ಲಿರುವ ಖಾಲಿ ಸ್ಥಳದಲ್ಲಿ ಸಂಕೀರ್ಣವನ್ನ ನಿರ್ಮಿಸಿಕೊಡಿ ಎಂದು ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕರಿಗೆ ಅಂಕೋಲಾದ ವಕೀಲರು ಮನವಿ ಅರ್ಪಿಸಿದರು.
ಹೆಚ್ಚುವರಿ ನ್ಯಾಯಾಲಯಕ್ಕಾಗಿ ನಮಗೆ ಇರುವ ಸ್ಥಳವನ್ನ ಬಿಟ್ಟುಕೊಟ್ಟು ಈಗ ವಕೀಲರಿಗೆ ಸ್ಥಳಾವಕಾಶವಿಲ್ಲದೆ ತೊಂದರೆಯಾಗಿದೆ. ವಕೀಲರ ಸಂಕೀರ್ಣದ ಕಟ್ಟಡ ನಿರ್ಮಿಸಲು ಬೆಂಗಳೂರಿನ ಮುಖ್ಯ ವಾಸ್ತುಶಿಲ್ಪಿ ಕಚೇರಿಯಿಂದ ಸಂಕೀರ್ಣದ ನಕ್ಷೆ ತಯಾರಿಸಿ ರಿಜಿಸ್ಟರ್ ಜನರಲ್ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರು ಇವರಿಗೆ ಸಲ್ಲಿಸಿದ್ದಾರೆ. 2 ಕೋಟಿ ಅನುದಾನದ ಆಡಳಿತಾತ್ಮಕ ಅನುಮೋದನೆ ದೊರಕಿಸಿಕೊಡಲು ಸಂಬಂಧಪಟ್ಟವರಿಗೆ ಅರ್ಜಿ ಸಲ್ಲಿಸಿದ್ದಾರೆ. Registrar General High Court of Karnataka Bengaluru ಇವರು ಸರ್ಕಾರದ ಪ್ರಸ್ತಾವನೆಗೆ 3 ಜನವರಿ 2022ರಂದು 2 ಕೋಟಿಗೆ ಅಂದಾಜು ಪತ್ರಿಕೆಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆದರೆ ಈವರೆಗೆ ಯಾವುದೇ ಪ್ರಕ್ರಿಯೆ ನಡೆದಿರೋದಿಲ್ಲ. ಅಂಕೋಲಾದ ವಕೀಲರ ಸಂಘ ಮತ್ತು ನ್ಯಾಯವಾದಿಗಳು ಬೆಂಗಳೂರಿಗೆ ಸಂಬಂಧಿಸಿದ ಸಚಿವರಲ್ಲಿ ಮನವಿ ಅರ್ಪಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ನಮಗೆ ಇರುವ ಸ್ಥಳಾವಕಾಶವನ್ನ ತಾಲೂಕಿನಲ್ಲಿ ಒಂದು ಹೆಚ್ಚುವರಿ ನ್ಯಾಯಾಲಯ ಬರುತ್ತದೆ ಎನ್ನುವ ಸದುದ್ದೇಶದಿಂದ ನೀಡಿದ್ದೇವೆ. ಆದರೆ ನಮಗೆ ಈವರೆಗೆ ಕುಳಿತುಕೊಳ್ಳಲು, ಸಭೆ ಸಮಾರಂಭಗಳನ್ನು ನಡೆಸಲು ಸ್ಥಳವಿಲ್ಲವಾಗಿದೆ. ನ್ಯಾಯವಾದಿಗಳಿಗೆ ಅನುಕೂಲವಾಗುವಂತೆ ಒಂದು ಸಂಕೀರ್ಣವನ್ನ ನಿರ್ಮಿಸಿಕೊಡಲು ಆಡಳಿತಾತ್ಮಕ ಅನುಮೋದನೆಗೆ ಅಂಗೀಕಾರ ನೀಡುವಂತೆ ಸಹಕರಿಸಬೇಕೆಂದು ಶಾಸಕಿ ರೂಪಾಲಿ ನಾಯ್ಕರನ್ನ ವಕೀಲರು ಆಗ್ರಹಿಸಿದರು. ಮಹಿಳೆಯರಿಗೆ ಪ್ರತ್ಯೇಕವಾದ ಶೌಚಾಲಯದ ವ್ಯವಸ್ಥೆ ಇಲ್ಲವಾಗಿದೆ. ಅನೇಕ ಮಹಿಳಾ ನ್ಯಾಯವಾದಿಗಳು ಇಲ್ಲಿದ್ದು ಅವರಿಗೆ ತೊಂದರೆಯಾಗ್ತಿದೆ. ನಮಗೂ ಒಂದು ಉತ್ತಮ ನ್ಯಾಯಾಲಯ ಸಂಕೀರ್ಣವನ್ನ ನಿರ್ಮಿಸಿಕೊಡಲು ಸರ್ಕಾರದ ಆಡಳಿತಾತ್ಮಕ ಅನುಮೋದನೆಗೆ ಶಿಫಾರಸು ಮಾಡಬೇಕೆಂದು ನ್ಯಾಯವಾದಿ ಉಮೇಶ್ ನಾಯ್ಕ್ ಶಾಸಕರನ್ನ ಆಗ್ರಹಿಸಿದ್ರು. ಶಾಸಕರಿಗೆ ಗಾಂಧಿಹಾರ ಮತ್ತು ಶಾಲು ನೀಡಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ Roopali Naik ಮಾತನಾಡಿ, ಕಳೆದ 4 ವರ್ಷಗಳಿಂದ ನನ್ನ ಗಮನಕ್ಕೆ ತಂದಿದ್ರೆ ಈಗಾಗಲೇ ಈ ಸಂಕೀರ್ಣ ಮುಗಿದಿರುತ್ತಿತ್ತು. ಸಾಕಷ್ಟು ಅನುದಾನಗಳನ್ನ ಸರ್ಕಾರದಿಂದ ತಂದು ಅಭಿವೃದ್ಧಿಗೆ ಪ್ರಯತ್ನಿಸಿದ್ದೇನೆ. ನ್ಯಾಯವಾದಿಗಳಿಗೆ ಈ ಸಂಕೀರ್ಣ ಅಗತ್ಯವಾಗಿ ಬೇಕು. ಈ ವಿಚಾರವನ್ನ ಸಂಬಂಧಿಸಿದ ಸಚಿವರೊಂದಿಗೆ ಚರ್ಚಿಸಿ ಕೆಲಸ ಆಗುವಂತೆ ಮಾಡ್ತೇನೆ ಎಂದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ MP Bhat, Subhash Narvekar, NT Kavari, Anant Talageri, Naganand Bant, Umesh Naik, Vinod Shanbhag, NG Naik, RT Gowda, Pratibha Naik, Mamata Keremane, Heena Kausar, SG Naik, GT Harwadekar, Suresh Banavalikar ಇತರರು ಇದ್ದರು.
ನಮಗೀಗ ಇಲ್ಲಿ ಮೂರನೇ ಕೋರ್ಟ್ ಸ್ಯಾಂಕ್ಷನ್ ಆಗಬೇಕಿದ್ರೆ ನಮಗೆ ಹೇಳಿದರು, ನಿಮ್ಮ ವಕೀಲರ ಸಂಘದ ಆಫೀಸು ಮತ್ತು ಏನು ಬಾಕಿ ಮೂತ್ರಿ ವಗೇರೆ ಇದೆ, ಲೈಬ್ರರಿ ಇದೆ, ಅದನ್ನು ನಮಗೆ ಸ್ವಲ್ಪ ಬಿಟ್ಕೊಡಿ, ನಾವು ಆಲ್ಟರ್ನೇಟಿವ್ ನಿಮ್ಗೆ ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತ. ಅದು ಮಾಡಿ 3 ವರ್ಷ ಆಯ್ತು. ಈಗ ನಾವೆಲ್ಲ ಬಿಟ್ಕೊಟ್ಟಿದ್ದೇವೆ ವಕೀಲರಿಗೆ, ಎಸ್ಪೆಷಲಿ ನಮ್ಮಲ್ಲಿ ಮಹಿಳಾ ವಕೀಲರಿದ್ದಾರೆ.
ಮೇಡಮ್, ಏನಾಗಿತ್ತು, ಜನವರಿಲೇ ಇಲ್ಲಿಂದ ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿತ್ತು ಮೇಡಮ್, ಜನವರಿಲೇ ಹೋಗಿದೆ.
ಹೇಳ ಹೇ ಸನೆ ಹೇ ಲ್ಯಾಂಡ ತಮಗೆಲ್ಲ ವಕೀಲರ ಭವನಕ್ಕೆ ಇದು ಆಗಿದೆ, ಹೋಗಿದೆ ಪ್ರಪೋಸಲ್. ಈಗ ಅದು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ಗೆ ಸ್ಟೇಟ್ ಹತ್ರ ಇದೆ.
ದಾಂಡೇಲಿ ನಗರದಲ್ಲಿ ಸಂಚಾರಕ್ಕೆ ಅಯೋಗ್ಯವಾಗಿರುವ ರಸ್ತೆಗಳನ್ನು ತಕ್ಷಣ ಸರಿಪಡಿಸುವಂತೆ ಒತ್ತಾಯಿಸಿ ದಾಂಡೇಲಿಯ ಭಾಜಪ ಘಟಕದವರು ಸೋಮಾನಿ ವೃತ್ತದ ಬಳಿ ಮಂಗಳವಾರ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು.
ರೋಡ್ ಮೇಲೆ ಈಗ ಜಾಡು ಹೊಡೆಯುತ್ತಿರುವ ನಗರಸಭೆಗೆ, ರಸ್ತೆ ಮೇಲೆ ಗುಂಡಿ ಹಾಕುತ್ತಿರುವ ನಗರಸಭೆಗೆ ಭಾರತ್ ಮಾತಾ ಕಿ ವಂದೇ ವಂದೇ. ಧಿಕ್ಕಾರ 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 ಧಿಕ್ಕಾರ.
ಹದಗೆಟ್ಟ ರಸ್ತೆಗಳನ್ನು ದುರಸ್ತಿಪಡಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವ ನಗರಾಡಳಿತಕ್ಕೆ ಹಾಗೂ ಅತಿ ಕಳಪೆ ಗುಣಮಟ್ಟದ ರಸ್ತೆ ಕೆಲಸವನ್ನ ಮಾಡಿದ ಸುಪ್ರದ ಕಂಪನಿಯ ವಿರುದ್ಧ ಪ್ರತಿಭಟನಾಕಾರರು ಧಿಕ್ಕಾರದ ಘೋಷಣೆಯನ್ನ ಕೂಗಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್, ಕಾರ್ಯದರ್ಶಿ ಗುರು ಮಠಪತಿ, ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲಶೆಟ್ಟಿ, ನಗರಸಭಾ ಸದಸ್ಯ ರೋಷನ್ ಜಿತ್, ದಾಂಡೇಲಿಯ ಪ್ರಮುಖ ರಸ್ತೆಯಾದ ಜಿಎನ್ ರಸ್ತೆ ಸೇರಿದಂತೆ ಬಹುತೇಕ ಒಳ ರಸ್ತೆಗಳು ಸಂಪೂರ್ಣವಾಗಿ ಕೆಟ್ಟು ಹೋಗಿವೆ. ಮಳೆಗಾಲದಲ್ಲಿ ರಾಡಿ ಉಂಟಾದ್ರೆ, ಬಿಸಿಲು ಬಂದ್ರೆ ತಿರುಗಾಡಲು ಅಸಾಧ್ಯವಾಗುವಂತಹ ಧೂಳು ಏಳುತ್ತವೆ. ರಸ್ತೆಯ ಈ ಅವ್ಯವಸ್ಥೆಯಿಂದ ಸಾರ್ವಜನಿಕರು ಬೇಸತ್ತು ಹೋಗಿದ್ದಾರೆ. ನಗರದಲ್ಲಿ ಒಳಚರಂಡಿ ಕಾಮಗಾರಿಯನ್ನ ಮಾಡುತ್ತಿರುವ ಸುಪ್ರದ ಗುತ್ತಿಗೆ ಸಂಸ್ಥೆಯವರು ಕಳಪೆ ಕಾಮಗಾರಿಯನ್ನ ಮಾಡುತ್ತಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ರಸ್ತೆಯನ್ನ ಅತ್ಯಂತ ಕಳಪೆ ಗುಣಮಟ್ಟದಿಂದ ಮಾಡಿದ ಕಾರಣಕ್ಕಾಗಿ ಈ ರಸ್ತೆಗಳಿಗೆ ಈ ದುರಾವಸ್ಥೆ ಉಂಟಾಗಿದೆ. ಇನ್ನು ಮುಂದೆ ರಸ್ತೆಯ ಗುತ್ತಿಗೆ ಕೊಡುವಂತಹ ಸಂದರ್ಭದಲ್ಲಿ ಗುಣಮಟ್ಟದಿಂದ ಕೆಲಸ ಮಾಡುವ ಗುತ್ತಿಗೆದಾರರಿಗೆ ಕೆಲಸ ನೀಡಬೇಕು ಹಾಗೂ ದಾಂಡೇಲಿಯ ಮುಖ್ಯ ರಸ್ತೆಗಳನ್ನು ಸಿಮೆಂಟೀಕರಣ ಮಾಡಬೇಕು ಎಂದು ಒತ್ತಾಯಿಸಿದರು. ಸ್ಥಳಕ್ಕಾಗಮಿಸಿದ ನಗರಸಭೆ ವ್ಯವಸ್ಥಾಪಕ ಬಿಎಫ್ ಗವಾಸ್ರಲ್ಲಿ ತಮ್ಮ ಮನವಿಯನ್ನ ಮೌಖಿಕವಾಗಿ ಹೇಳಿಕೊಂಡರು. ಈ ಸಂದರ್ಭದಲ್ಲಿ ಉತ್ತರಿಸಿದ ಗವಾಸ್, ಈ ರಸ್ತೆಯನ್ನ ನಗರಸಭೆಯವರು ಮಾಡಿಲ್ಲ, ನಗರಸಭೆಯ ಹಣವೂ ಅಲ್ಲ, ಸುಪ್ರದಾ ಗುತ್ತಿಗೆ ಸಂಸ್ಥೆಯವರು ಮಾಡಿದ್ದು ನಿಜ. ಅದು ಅತ್ಯಂತ ಕಡಿಮೆ ಅವಧಿಯಲ್ಲಿ ಕಿತ್ತು ಹೋಗಿದೆ. ಈ ಬಗ್ಗೆ ನಗರಸಭೆಯ ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ಈಗಾಗಲೇ ಗುತ್ತಿಗೆ ಕಂಪನಿಯವರ ಹತ್ತಿರ ಮಾತನಾಡಿದ್ದು, ಮತ್ತೆ ಅವರೇ ರಸ್ತೆಯನ್ನ ಮಳೆಗಾಲದ ನಂತರ ಮಾಡಿಕೊಡುವ ಭರವಸೆಯನ್ನ ನೀಡಿದ್ದಾರೆ ಎಂದರು. ಡಾಂಬರೀಕರಣ ಮಾಡುವವರೇ ತಕ್ಷಣ ಆ ಹೊಂಡಗಳನ್ನು ಮುಚ್ಚಬೇಕು ಹಾಗೂ ದಿನಕ್ಕೆರಡು ಬಾರಿ ರಸ್ತೆಗಳ ಮೇಲೆ ನೀರನ್ನ ಸಿಂಪಡಿಸುವ ಮೂಲಕ ಎದ್ದಿರುವ ಧೂಳುಗಳನ್ನು ತಡೆಯಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಇಲ್ಲದಿದ್ದಲ್ಲಿ ಮತ್ತೆ ಉಗ್ರ ಸ್ವರೂಪದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ನರೇಂದ್ರ ಚವಾಣ್, ರೋಷನ್ಜೀತ್, ಬುದ್ಧಿವಂತ ಗೌಡ ಪಾಟೀಲ್, ಪದ್ಮಜ ಜನ್ನು, ರಮಾ ರವೀಂದ್ರ, ಪ್ರಮುಖರಾದ ಮಂಜು ಪಾಟೀಲ್, ರಮೇಶ್ ಹೊಸ್ಮನಿ, ಸಂತೋಷ್ ಸೋಮನಾಚೆ, ಸುಭಾಷ್ ಕೊರ್ವೇಕರ್, ಶಾರದಾ ಪರಶುರಾಮ, ವಿಷ್ಣು ನಾಯರ್, ಮಂಗಲ ವಾಡೇಕರ್, ಗೀತಾ ಶಿಕಾರಿಪುರ, ಪ್ರವೀಣ್ ಜನ್ನು, ಸುಭಾಷ್ ಭೋವಿ, ರಫೀಕ್ ಹುದ್ದಾರ, ರಿಯಾಜ್ ಖಾನ್, ಗೋಪಾಲ್ ಅಂಬೋಜಿ, ಶ್ರೀನಿವಾಸ್ ಅಂಕೇಯರ್, ಎಸ್ಎಂ ಪಾಟೀಲ್ ಮುಂತಾದವರಿದ್ದರು. ನಗರ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್, ಅಪರಾಧ ವಿಭಾಗದ ಪಿಎಸ್ಐ ಯಲ್ಲಪ್ಪ ಎಸ್ ಹಾಗೂ ಸಿಬ್ಬಂದಿಗಳು ಬಂದೋಬಸ್ತ್ ನೀಡಿದ್ದರು.
ಅಂಕೋಲ ತಾಲೂಕಿನ ಹೃದಯ ಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 1ರ ಕೊಠಡಿಯನ್ನ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ Roopali Naik ಉದ್ಘಾಟಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕಿ Roopali Naik, ಶಿಕ್ಷಣ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಅಗತ್ಯ. ಸರ್ಕಾರ ವಿದ್ಯಾರ್ಥಿಗಳಿಗೆ ಹಲವಾರು ಸವಲತ್ತುಗಳನ್ನು ನೀಡುತ್ತಿದೆ. ವಿದ್ಯಾರ್ಥಿಗಳು ಇದರ ಸದ್ಬಳಕೆ ಮಾಡಿಕೊಂಡು ಶಿಕ್ಷಣದಲ್ಲಿ ಮುಂದೆ ಬರಬೇಕು ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಲಲಕ್ಷ್ಮಿ ಪಾಟೀಲ್, ಪುರಸಭಾ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಪುರಸಭಾ ಸದಸ್ಯೆ ಕರುಣಾ ಮಹಾಲೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಶ್ರೀಧರ್ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಗದೀಶ್ ನಾಯಕ್ ಮೊಗಟ, ಪುತ್ತು ಮಹಾಲೆ, ಆರತಿಗೌಡ, ಅನುರಾಧಾ ನಾಯ್ಕ್, ಶಾಲಾ ಮುಖ್ಯೋಧ್ಯಾಪಕ ತುಕಾರಾಂ ಭಂಟ್, ನಾಗೇಂದ್ರ ನಾಯ್ಕ್, ಬಿಜೆಪಿ ಮಂಡಲದ ಅಧ್ಯಕ್ಷ ಸಂಜಯ್ ನಾಯ್ಕ್, ನೀಲೇಶ್ ನಾಯ್ಕ್, ಹೂವಾ ಖಂಡೇಕರ್ ಸೇರಿದಂತೆ ಇತರರು ಇದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.